ಈ ದೇಶದ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಜಿಯವರು ಇವತ್ತು ಇಡೀ ಜಗತ್ತಿನಲ್ಲಿ ಅತಿ ಹೆಚ್ಚಿನ ಜನಸಂಖ್ಯೆ ಇರ್ತಕ್ಕಂಥದ್ದು ನಮ್ಮ ಭಾರತ ದೇಶ. ಈ ನಮ್ಮ ಭಾರತ ದೇಶ ಮುಂದಿನ ಭವಿಷ್ಯಕ್ಕಾಗಿ ಈ ಭಾರತ ದೇಶ ಮುಂದೆ ನಾವು ಜಗತ್ತಿನಲ್ಲಿ ಅತ್ಯಂತ ಸ್ಥಾನ ತಗೊಳ್ಳಬೇಕಾದ್ರೆ ಈ ದೇಶದಲ್ಲಿ ನರೇಂದ್ರ ಮೋದಿ ಅವರು ಇರೋ ತನಕ ಅವರೇ ಈ ದೇಶದ ಪ್ರಧಾನಮಂತ್ರಿ ಆಗಬೇಕಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೇನೆ. ಇವತ್ತು ನಮ್ಮ ಮಲ್ಲೇಶಣ್ಣವರು ಒಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ ನಮ್ಮ ಜೆಡಿಎಸ್ ಪಕ್ಷದಲ್ಲಿ ಕೆಲಸ ಮಾಡಿರೋದು. ಎರಡು ಬಾರಿ ಸೋತಿದ್ದಾರೆ ಪಾಪ ಅವರು, ಎರಡು ಬಾರಿ. ಮೊನ್ನೆ ಕೇವಲ ಕಡಿಮೆ ಮತಗಳಿಂದ ಸೋತಿದ್ದಾರೆ. ತಾವೇ ಅಭ್ಯರ್ಥಿ ಅಂತ ಹೇಳಿ ಈ ಒಂದು ಚುನಾವಣೆಯಲ್ಲಿ ವಿಶೇಷವಾಗಿ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಅತಿ ಹೆಚ್ಚಿನ ಮತವನ್ನು ಕೊಟ್ಟು ಕೇಂದ್ರದ ವರಿಷ್ಠರು, ರಾಜ್ಯದ ವರಿಷ್ಠರು ಮುಂದೆ ನನ್ನ ಗೌರವ ತರ್ತಕ್ಕಂಥ ಕೆಲಸ ತಾವು ಮಾಡ್ಬೇಕಂತೇಳಿ ತಮ್ಮೆಲ್ಲರಿಗೂ ನಾನು ಕೈ ಮುಗಿದು ಮನವಿಯನ್ನ ಮಾಡ್ತಾ ಇದ್ದೇನೆ. ಒಂದು ಒಳ್ಳೇದು ಮಾಡಿರ್ತಕ್ಕ ಒಂದು ಇತಿಹಾಸ ಇರ್ತಕ್ಕಂಥ ಕುಟುಂಬದ ಅಭ್ಯರ್ಥಿ ನಮ್ಮ ಮಲ್ಲೇಶ್. ಇವತ್ತು ಏನ್ ನಮ್ಮ ಕೋಲಾರ ಲೋಕಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಗೆ ಇವತ್ತು ಯಾವ ಭಾಗದಲ್ಲಿ ನೋಡಿದ್ರು ಎಲ್ಲ ಬುದ್ಧಿವಂತ ಮತದಾರರು, ಪ್ರಜ್ಞಾವಂತರು ಈ ದೇಶ ಉಳಿಸ್ಲಿಕ್ಕಾಗಿ ಈ ದೇಶದಲ್ಲಿ ಮತ್ತೊಮ್ಮೆ ನರೇಂದ್ರ ಮೋದಿ ಅವರನ್ನ ಪ್ರಧಾನಿ ಮಾಡಲಿಕ್ಕೆ ಈಗಾಗಲೇ ಜನಸಾಮಾನ್ಯರು ಮಲ್ಲೇಶ್ ಬಾಬು ಅವರಿಗೆ ಮತ ಕೊಡ್ತಕ್ಕಂಥ ಒಂದು ಸಂದೇಶ ಇವತ್ತು ನಾವು ನೋಡ್ತಾ ಇದ್ದೀವಿ. ಇವತ್ತು ಎರಡು ಪಕ್ಷದ ಮುಖಂಡರನ್ನ ಇಲ್ಲಿ ಕರೆಸಿರ್ತಕ್ಕಂಥ ಉದ್ದೇಶ, ಇನ್ನ ಕೇವಲ 10 ದಿವಸಗಳು ಮಾತ್ರ ಚುನಾವಣೆ ಇದೆ. ಇದುವರೆಗೂ ಎರಡೂ ಪಕ್ಷದ ಮುಖಂಡರು ಯಾವ ಒಂದು ಮನೆಗೆ ಹೋಗಿ ನಮ್ಮ ಪಕ್ಷದ ಅಭ್ಯರ್ಥಿ ಬಗ್ಗೆ ಇದುವರೆಗೂ ಯಾರು ಪ್ರಚಾರ ಮಾಡಿಲ್ಲ. ದಯಮಾಡಿ ಇನ್ನು ಉಳಿಕೆ ಇರ್ತಕ್ಕಂಥ ದಿನಗಳಲ್ಲಿ ತಾವು ತಮ್ಮ ತಮ್ಮ ಊರಲ್ಲಿ, ತಮ್ಮ ತಮ್ಮ ಬೂತಲ್ಲಿ, ತಮ್ಮ ತಮ್ಮ ಗ್ರಾಮ ಪಂಚಾಯತಿಗಳಲ್ಲಿ ಜನಗಳನ್ನ ಮನವೊಲಿಸಿ ಏನಿವತ್ತು ಈ ದೇಶವನ್ನು ಉಳಿಸ್ಲಿಕ್ಕಾಗಿ ಈ ದೇಶದ ಮಾಜಿ ಪ್ರಧಾನಮಂತ್ರಿಗಳಾದಂಥ ದೇವೇಗೌಡರು ಇವತ್ತು ನರೇಂದ್ರ ಮೋದಿಜಿ ಅವರನ್ನ ಒಪ್ಪಿ ನಿನ್ನೆ ಮೈಸೂರಿನಲ್ಲಿ ಭಾಷಣ ಮಾಡಿದರೆ ಅವ್ರ ಕೈ ಹಿಡಿದು.